ರೀ ಶಿವರುದ್ರೇಗೌಡ್ರೆ, ಗನ್ ಕದ್ದವ್ರ ಕೈನಲ್ಲಿ ಮಚ್ಚೆ ಐತೆ ಅಂತ ಹೇಳಿದೀನಿ ರೀ. ನನ್ ಮಗನ್ ಕೈನಲ್ಲೂ ಮಚ್ಚೆ ಐತೆ ಕಣ್ರಿ. ಹಂಗಂತ ಅಂದ್ಬಿಟ್ಟು ನನ್ ಮಗನ್ ಇಡ್ಸಾಕ್ಬಿಟ್ಟಿರಪ್ಪ.
ಗನ್ನಲ್ಲಿ ಮಡಗಿದ್ಯಾ ಹೇಳು.
ನನ್ ತಾಯಿಣೆಲ್ಲ ಕದ್ದಿಲ್ಲ ಅಣ್ಣ.
ಏಯ್, ಮಿಸ್ಟ್ರಿ ಮುನೇಶ್ವರ ಸ್ವಾಮಿನ ಹೇಳಿಲ್ಲೇನೋ ಗನ್ ಕದ್ದಿದ್ದು ನೀನೇ ಅಂತ?
ಹೌದು, ನಿಮ್ಮ ಮನೆ ದೇವ್ರೆ ಸಿ ಬಿ ಆಫೀಸರು ಹೇಳ್ದ. ನಮ್ಮ ಅಪ್ಪ ಕರಿಯ ಅಲ್ವಾ, ಯಾವ್ದಾದ್ರು ದೇವ್ರು ಬಟ್ಟೆ ಕೊಡಿ, ಬನಿ ಕೊಡಿ, ಕಾಚ ಕೊಡಿ ಅಂತ ಕೇಳ್ತಾವ. ನೀವೇ ಯೋಚನೆ ಮಾಡಿ. ಇನ್ ಸ್ವಲ್ಪ ಹೊತ್ತು ಬಿಟ್ಟಿದ್ರೆ ನಮ್ಮ ಅಪ್ಪ ಇನೋವಾ ಕಾರ್ಗೆ ಟ್ಯಾಕ್ಸ್ ಹಾಕಿರೋನ್ ಗೊತ್ತಾ?
ಅಮ್ಮ ಬಾ ಅಮ್ಮ, ಇನ್ನೊಂದ್ಸರಿ ಹುಡ್ಕಣಮ್ಮ.
ನೋಡ್ದೆ ಕಣೆ, ಎಲ್ಲೂ ಇಲ್ಲ.
ಇನ್ನೊಂದ್ಸರಿ ನೋಡಿದ್ರೆ ಏನ್ ಕಳ್ಕೊತಿಯಮ್ಮ?
ಸರಿ ಬಾ.
ಏಯ್, ನಿನ್ ಜೊತೆಗೆ ಇನ್ ಯಾರ್ಯಾರು ಬಂದಿದ್ರು?
ನನ್ ಜೊತೆ ಯಾರು ಬಂದಿರ್ಲಿಲ್ಲ, ನಾನೇ ಅವನ ಜೊತೆಗೆ ಹೋಗಿದ್ದು.
ಏ ಕೋತಿನ ಮಗನೇ, ಹೇಳು.
ಅವನು ಇಸ್ತ್ರಿ ಪೆಟ್ಗಾಗ ಹಾಕಿರೋ ಇದ್ಲು ತರ ಕರ್ರಗಿರ್ತಾನೆ, ಯಾವಾಗ್ಲೂ ಕುಡ್ದವ್ರಂಗೆ ಕಣ್ಣು ಕೆಂಪಗಿರ್ತವೆ, ಮೈ ಮೇಲೆ ಯಾವಾಗ್ಲೂ ವಜ್ರಮುನಿ ಬಂದನಂಗ ಆಡ್ತಿರ್ತಾನೆ.
ಏಯ್, ಅವ್ನ್ ಯಾವನ ಬಗ್ಗೆ ಹೇಳ್ತಾನೆ ಕರ್ಕೊಂಬರ ಇಲ್ಲಿ, ತುಳು ಸಾಯ್ಸಾಕ್ಬಿಡೋಣ ನನ್ನ ಮಗನ.
ಅವನ್ ಹೇಳ್ತಾ ಇರೋದು ನಿಮ್ ಬಗ್ಗೆನೆ.
ಆ? ಏಯ್, ಹಾಕ್ರ ಅವ್ನ.
ಇಲ್ಲೆಲ್ಲೂ ಇಲ್ಲ ಕಣೆ.
ಅಮ್ಮ, ಆ ಸ್ಲ್ಯಾಬ್ ಮೇಲೆ ನೋಡಮ್ಮ.
ಏನ್ ಉಳೆ ಇಟ್ಟೋಳ್ ತರ ಹೇಳ್ತಾಳೆ. ಏನು ಅಂದ್ರೆ ಗನ್ ಸಿಕ್ತು.
ಹೇಳು, ನಿಜ ಹೇಳು.
ಅವನ ಕಳ್ಸ್ರು.
ಅಣ್ಣ ರುಬ್ಬದ್ ರುಬ್ಬದ್ರಿ ಕಟ್ಬೇಸಣ್ಣ ಹೋಯ್ತೀನಿ.
ಕಟ್ಟಿದ್ರೆ ತಾನೇ ಬಿಚ್ಚಕ್ ನಡೆಯಲೇ.
ಹೌದು, ನಿನ್ನೆ ನಾನು ಹುಡುಕಿದ್ನಲ್ಲ, ಎಲ್ಲೂ ಇರ್ಲಿಲ್ವಲ್ಲ?
ಅಯ್ಯೋ, ನಾನ್ಯಾಕ್ರಿ ಸುಳ್ಳು ಹೇಳಿ?
ಮುಚ್ಚೋ ಬಾಯ್. ಮೂವತ್ತು ವರ್ಷದಿಂದ ಬೇಟೆಗೆ ಹೋಗ್ ಬಂದ್ಮೇಲೆ ಗನ್ನ ಅಲ್ಲೇ ಇಡ್ತಿದ್ದೆ, ಇದ್ದಕ್ಕಿದ್ದಂಗೆ ಅದ ಹೆಂಗ ಅಲ್ಲಿಗೆ ಹೋಯ್ತು?
ಬನ್ರಿ ಇಲ್ಲಿ,
ಈಗ
ಬನ್ರಿ ಇಲ್ಲಿ.
ಇರ್ಬೋದು ಇರ್ಬೋದು ಇರ್ಬೋದು, ಏನೋ ಇರ್ಬೋದು. ನೋಡಿ, ಗನ್ ಎಲ್ಲೂ ಹೋಗಿಲ್ಲ. ಹೊರಡಿ ಹೊರಡಿ.
ನಡಿಯೋ.
ಅದ್ ಸರಿ ಉಪಾಧ್ಯಕ್ಷರೇ, ಅಷ್ಟು ಜನ ಹೊಡೆದ್ರು ನನ್ನ ಹಾಕೊಡ್ಲಿಲ್ವಲ್ಲ ಯಾಕೆ?
ನನ್ನ ಪ್ರಕಾರ ಫ್ರೆಂಡ್ಶಿಪ್ ಅಂದ್ರೆ ಒಟ್ಟಿಗೆ ಯಾರನ್ ಬೇಕಾದ್ರೂ ಹಾಕೋಬಹುದು, ಆದ್ರೆ ಒಬ್ರನ್ನೊಬ್ರು ಹಾಕೊಡ್ಬಾರ್ದು.
ನಿನಗ್ ಗೊತ್ತೇನೆ?
ನನಗ್ ಗೊತ್ತಿಲ್ಲ ಕಣೆ.
ಉಪಾಧ್ಯಕ್ಷರೇ, ನೋಡ್ರಿ ನಮ್ಮ ಹುಡುಗಿನ.
ಅಧ್ಯಕ್ಷರೇ, ನೀವೇನೇ ಹೇಳಿ ಅಧ್ಯಕ್ಷರೇ, ನಿಮ್ ಹುಡುಗಿ ಭಾರಿ ಇಂಟೆಲಿಜೆಂಟ್.
ಹೆಂಗಂತೀರ?
ಅವಳು ಚೆನ್ನಾಗ್ ಕಾಣಿಸ್ಬೇಕು ಅಂತ ಪಕ್ಕದಲ್ಲದ ಸ್ಕ್ರಾಪ್ ಹಾಕಿ ಓಡಾಡ್ತಾವಳೆ.
ಎಸ್, ಸೇಮ್ ನನ್ ಥಿಂಕಿಂಗ್. ಮತ್ತೆ ಹುಡುಗಿರಿಗೆ ಅವಮಾನ ಮಾಡಬಾರ್ದಂಗೆ. ಹಾ, ಬೋಲೆ ಬಿಡಿ, ಬೇಜಾರು ಮಾಡ್ಕೋಬೇಡಿ. ಈಗೇನಂದ್ರೆ ಈ ಲವ್ ಲೆಟರ್ ತಗೊಂಡು ನಮ್ಮ ಹುಡುಗಿ ಕೆಲ ಹಾ ಫ್ರೆಂಡ್ಶಿಪ್ ಅಲ್ಲಿ ಇದೆಲ್ಲ ಮಾಡ್ಬಾರ್ದು. ಹೋಗ್ರಿ, ಹೋಗಿ ಹೋಗಿ.
ಸಾರಿ, ನನ್ನ ಮಗಂಗ್ ಲವ್, ನಮಗ್ ನೋವು.
ಇವನ್ ಯಾಕೆ ಬರ್ತಿದ್ದಾನೆ? ಹ್ಮ್, ಏನೋ ಏನ್ ಹೇಳೋ?
ತಗೋ, ಇದನ್ನ ಓದ್ಬಿಟ್ಟು ನಾಳೆ ಬಂದು ಏನು ಅಂತ ಹೇಳಿ.
ಹ್ಮ್ ಕೊಟ್ಬಿಟ್ಟೆ ಕೊಟ್ಬಿಟ್ಟೆ.
ಓ ಕಟ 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 ಕಟ. ನಮ್ಮ ಅಪ್ಪನ ಪೈಲ್ಸ್ ಆಪರೇಷನ್ ಆಗ್ಬೇಕಾದ್ರೂ ಈ ರೇಂಜಿಗೆ ಟೆನ್ಷನ್ ಆಗ್ಲಿಲ್ಲ.
ಇಲ್ಲ ಹೋಗಿವೆಲ್ಲ ಯಾಕ್ರಿ? ಅಲ್ಲ, ಈಗ ಹುಡುಗಿ ಬಂದು ಏನ್ ಹೇಳ್ತಾಳೆ ಅನ್ನೋ ಟೆನ್ಷನ್ ಓಡಾಡ್ಬೇಕು. ಅವಳು ಓಕೆ ಅಂದ್ರೆ ಅವ್ರ ಅಪ್ಪ ಅಮ್ಮನ ಮದುವೆ ಒಪ್ಸಕ್ ಓಡಾಡ್ಬೇಕು. ಅದು ಓಕೆ ಅಂದ್ರೆ ಫಸ್ಟ್ ನೈಟ್ ಯಾವ ಒಳಗೆ ಬರ್ತಾಳೆ ಅಂತ ಓಡಾಡ್ಬೇಕು. ಅದಾದ್ಮೇಲೆ ಹೆರಿಗೆ ಆಸ್ಪತ್ರೆ ಮುಂದೆ ಓಡಾಡ್ಬೇಕು. ಮಕ್ಕಳಾದ್ಮೇಲೆ ಅವ್ರನ್ನ ಬೆಳ್ಸಕ್ ಓಡಾಡ್ಬೇಕು. ಗಂಡಾದ್ರೆ ಕಲ್ಸಕ್ ಓಡಾಡ್ಬೇಕು, ಹೆಣ್ಣಾದ್ರೆ ಕಲ್ಸಕ್ ಓಡಾಡ್ಬೇಕು. ಬೆಳೆದು ದೊಡ್ಡವರಾದ್ಮೇಲೆ ನಮ್ಮನ್ನ ನೋಡ್ಕತ್ತಲ್ಲ ಅಂದ್ರೆ ಈ ನನ್ನ ಮಕ್ಕಳು ನಮ್ಮನ್ನ ನೋಡ್ಕತ್ತಿಲ್ಲ ಅಂತ ಬೈಕೊಂಡು ಓಡಾಡ್ಬೇಕು. ಇದೆಲ್ಲ ಬೇಕಾ?
ಆ ಆಹಾ, ಕೈಲಾಗ್ದಿದ್ದವ್ರು ಬಾಯಿ ತುಂಬಾ ಮಾತಾಡ್ತಾರೆ, ಮತ್ತೆ ಪುರಾಣ ಹೇಳ್ತಾವನ.
ಅಧ್ಯಕ್ಷರೇ, ಅವರೇ ಬರ್ತಿದ್ದಾರೆ.
ಅಲ್ನೋಡೆ, ಹೋಗ್ ಹೇಳು.
ಏಯ್, ಈ ಕರ್ಕಿ ಯಾಕೋ ಬರ್ತಾವಳೆ?
ಹ್ಮ್ ಮೋಸ್ಟ್ಲಿ ನಿಮ್ಮ ಹುಡುಗಿಗೆ ಹೇಳಕ್ ನಾಚಿಕೆ ಇರ್ಬೇಕು, ಅದಕ್ಕೆ ಅವಳು ಬರ್ತಾವಳೆ.
ಹಂಗ ಹಂಗ ನೀನೇ ಹೋಗು, ನನಗೂ ಕೇಳಕ್ ನಾಚಿಕೆ.
ಹಾ,
ಹ್ಮ್, ವಾಗ ಆ ತಿಮ್ಮೇಗೌಡರು ಉಪಾಧ್ಯಕ್ಷರಾಗ್ಬೇಕು ಅಂತಿದ್ರು.
ನಾನಾ ನಾನು ಹೋಗಲ್ಲ. ವಾ, ನಾನು ಹೋಗಲ್ಲ, ನಾನೇ ಹೋಗ್ತಾ ಇದ್ದೀನಿ.
ಆ
ಹೇಳಿ.
ರಾತ್ರಿ ಎಲ್ಲ ಓದಿ ಯೋಚನೆ ಮಾಡಿ ಈ ನಿರ್ಧಾರಕ್ಕೆ ಬಂದಿದ್ದೀನಿ. ಪೇಪರ್ನಲ್ಲಿ ಬರ್ದಿದ್ದ ಪ್ರತಿಯೊಂದು ಅಕ್ಷರನೂ ಪೆನ್ನಿಂದ ಬರ್ದಂಗಿರ್ಲಿಲ್ಲ, ಮನಸ್ಸಿನಿಂದ ಬರ್ದಂಗಿತ್ತು.
ಹ್ಮ್ I
I love you.
ಏಯ್, ಏನೋ ಮಾಡ್ತಾ ಇದೀಯ ಇಲ್ಲಿ? ನನ್ನ ಬ್ಯಾಟಲ್ಲಿ ನೀನ್ ಶಿಕ್ಷೆ ಹೊಡಿತಾ ಇದೀಯಾ?
ಬ್ಯಾಟ್ ಯಾರ್ದಾದ್ರೇನು, ಬಾಲ್ ಹಾಕಿದ್ ನನಗೆ ತಾನೇ.
ಹಾ, ಏಯ್ ಎತ್ತಕೈನ, ಆ ಲೆಟರ್ ನಮ್ಮ ಹುಡುಗಿಗೆ ಅಂತ ಹೇಳ್ಬೇಕು ತಾನೆ.
ಹುಡುಗಿರ್ ಮನ್ಸು ಹೂ ಥರ, ಅವ್ರ ಮನ್ಸು ನೋಯಿಸ್ಬಾರ್ದು, ಗೌರವ ಕೊಡ್ಬೇಕು ಅಂತ ನೀನೇ ತಾನೇ ಹೇಳಿದ್ದು. ಓ ಮೈ ಗಾಡ್, ನಮ್ಮ ಹುಡುಗನಿಗೆ ಲವ್ ಸೆಟ್ ಮಾಡೋಣ ಅಂತ ಹೋದೆ, ನೀನ್ ನನಗೆ ಒಂದು ಲವ್ ಸೆಟ್ ಮಾಡ್ಕೊಟ್ಬಿಟ್ಟೆ. ಏನಪ್ಪಾ ನಿನ್ ಲೀಲೆ.
ಹೇಳ್ಬಿಟ್ಯಾ? ಹೆಂಗೋ ಹೇಳ್ಬಿಟ್ಟೆ ಕಣೆ.
ಐಸೋ, ಅದು
ಏನಂದ್ರು ನಮ್ಮೋರು? ಹ್ಮ್.
ಯಮ್ಮ ತಾಯಿ, ನಾನು ಎಂತೆಂಥ ಕರ್ಮಗಳನ್ನೂ ನೋಡಿದೀನಿ, ಏನೂ ಆಗಿರ್ಲಿಲ್ಲ. ಆದ್ರೆ ಹಿಂಗ್ ನುಲಿತಾ ಇದೆಯಲ್ಲ, ಇದನ್ನ ಮಾತ್ರ ನೋಡಕ್ಕಾಗ್ತಾ ಇಲ್ಲ. ನನ್ನ ಕಣ್ಣು ಹಿಂಗೋಗಕ್ಕಿಂತ ಮುಂಚೆ ಹೋಗ್ತಾರ ಹೋಗ್ತಾರ. ಹಲೋ, ಅಯ್ಯೋ ನೀನು ನಾಳೆ ಹೋಗ.
ಹ್ಮ್.
ಹ್ಮ್
ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕು. ಏಯ್, ನಾವು ಎಷ್ಟು ದಿವಸ ಅಂತ ಹಿಂದೆ ಅಲಿಬೇಕು? ನಾಳೆ ಬಂದು ಹೇಳ್ಬೇಕಷ್ಟೇ
ಏನಂತ ಹೇಳ್ಬೇಕು?
ಪ್ರೀತಿಸ್ತೀನಿ ಅಂತ.
ಅಯ್ಯಯ್ಯೋ, ನಾನ್ ಆ ಥರ ಹೇಳಲ್ಲ.
ಅಯ್ಯ, ಹುಡುಗಿ ಅಲ್ವಾ, ಮೋಸ್ಟ್ಲಿ ನಾಚಿಕೆ ಇರಬೇಕು. ನಾನೇ ಹೇಳ್ತೀನಿ ಬಿಡು. I love you,
ಏನಂದೆ?
I love you, I love you.
ಏನು ಅಂತ ಸೀನಿಲ್ಲ ಬಿಡು.
ಏಯ್ ಏಯ್ ಏಯ್, ಏಯ್, ಎಲ್ಲಿ ಹೋಗ್ತೀಯಾ? ಇವತ್ತಲ್ಲ ನಾಳೆ ಬಂದೇ ಬರ್ತೀಯಾ?
ಅಮ್ಮ ಅಮ್ಮ, ನನ್ ಬುಕ್ ನೋಡ್ದ್ಯಮ್ಮ?
ನಾನ್ ನೋಡಿಲ್ಲ.
ಅಲ್ಲೇ ಇಟ್ಟಿದ್ನಲ್ಲಮ್ಮ.
ನನಗ್ ಗೊತ್ತಿಲ್ಲ ಕಣೆ.
ಏನ್ ಮಾಡ್ತಿರ್ತೀಯಮ್ಮ ಮನೇಲಿ? ಏನ್ ಕೇಳಿದ್ರು ನೋಡಿಲ್ಲ ಗೊತ್ತಿಲ್ಲ ಅಂತ ಹೇಳ್ತೀಯ. ಸರಿಯಾದ ದಡ್ಡಿಮಾ ನೀನು.
ಹೌದು ಕಣೆ, ನಾನ್ ದಡ್ಡಿನೇ. ನನ್ಗೇನು ಗೊತ್ತಾಗಲ್ಲ, ನಾನೇನು ನೋಡಲ್ಲ ಅಂತ ಬೀದಿ ಬೀದಿಲಿ ಆ ಚಂದ್ರ ಜೊತೆ ಕೈ ಕೈ ಹಿಡ್ಕೊಂಡು ಆಟಾಡು.
ಅಮ್ಮ ಚಂದ್ರ,
ಏನೂ ಗೊತ್ತಿಲ್ಲದೆ ಇರೋಳ್ ಥರ ನಾಟಕ ಆಡ್ಬೇಡ ಐಶ್ವರ್ಯ. ಈ ಮನೇಲಿ ಯಾರ್ ಏನೇ ಅನ್ಕೊಂಡ್ರು ಅದಾಗಲ್ಲ ಕಣೆ. ನಿಮ್ಮಪ್ಪ ಏನ್ ಅನ್ಕೋತಾರೋ ಹಾಗೆ ನಡೆಯೋದು, ಅರ್ಥ ಮಾಡ್ಕೋ.
ಇವತ್ತೆರಡರಲ್ಲಿ ಒಂದು ತೀರ್ಮಾನ ಆಗ್ಲೇಬೇಕು. ಹಲೋ, ಒಂಚೂರು ಜರ್ಕೊಳ್ಳಿ.
ಹ್ಮ್ ಹಾ.
ಶಿವ ಮಮ್ಮಿ.
ಓ, ಹೋಗ್ಬಿಟ್ನಾ?
ಹಲೋ, ಅಲ್ಲೇ ನಾಯಿ ಸೂಸು ಮಾಡಾಯ್ತಾ?
ಇಲ್ಲ, ನಿಮ್ಮಪ್ಪ ಮಾಟ ಮಾಡ್ಸವನೆ.
ಒಂಚೂರು ಜರ್ಕೊಳ್ಳಿ, ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕು.
ನಾನು ಸ್ವಲ್ಪ ಮಾತಾಡ್ಬೇಕು. ಒಂದ್ ವಾರದಿಂದ ನಮ್ಮ ಹುಡುಗಿ ಕಾಣಿಸ್ತಾ ಇಲ್ಲ ಉಪಾಧ್ಯಕ್ಷರೇ.
ಹ, ಇದೆಲ್ಲ ಒಂದು ಜುಜ್ಮಿ ಮ್ಯಾಟ್ರ್. ಅಧ್ಯಕ್ಷರೇ, ನಮ್ಮ ಹುಡುಗಿ ನಮ್ಮ ಮದುವೆಗೆ ಗ್ರೀನ್ ಸಿಗ್ನಲ್ ಕೊಟ್ಲು.
ಓಹೋ, ಮದುವೆ ಯಾವಾಗ್ಲೂ?
ಹ್ಮ್, ಅದೇ ಪ್ರಾಬ್ಲಮ್ಮು. ನಮ್ಮ ಮದುವೆಗೆ ಒಂದು ಕಾನೂನು ಸಮಸ್ಯೆ ಬಂದಿದೆ.
ಹ್ಮ್,
ಚಿನ್ನ, ಕನಸಲ್ಲೂ ಈ ಕೈ ಹುಡುಗಿರ್ನ ಮುಟ್ಟುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ.
ಹ್ಮ್
ಹ್ಮ್.
ನೀನೇನೋ ಖುಷಿಯಾಗಿದ್ಯಾ, ಆದ್ರೆ ನನ್ ಕಷ್ಟ ಯಾರಿಗ್ ಹೇಳೋದು? ಎಲ್ಲ ನನ್ನನ್ನು ಹೆಂಗ್ ಚುಡಾಯಿಸ್ತಾರ ಗೊತ್ತಾ?
ನಿನ್ನನ್ ಚೂಡಾಯ್ತದ್ನ ಅವ್ನು ಯಾವ ಹೇಳೋ ತಲೆಗಳು ಉಳೈತ ಕಾಲ್ಗಳು.
ಇಲ್ಲಿ ಯಾರೂ ಇಲ್ಲ. ಎಲ್ಲ ನನ್ನ ನೀನ್ ಲವ್ ಮಾಡಿರೋದು ಅಧ್ಯಕ್ಷನಲ್ಲ ಉಪಾಧ್ಯಕ್ಷನ ಅಂತಾರೆ ಗೊತ್ತಾ?
ಅದಕ್ಕೆ
ಅದಕ್ಕೆ ನಾನು ಅಧ್ಯಕ್ಷ ಆಗಿರ್ತೀನಿ, ಸ್ವಲ್ಪ ದಿನ ನೀವು ಉಪಾಧ್ಯಕ್ಷರಾಗಿರಿ.
ಹಾ ಹಾ
ಮದುವೆ ಆಗಿ ಫಸ್ಟ್ ನೈಟ್ ಎಲ್ಲ ಆದ್ಮೇಲೆ ಪದವಿ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ.
ಹಾ ಲೇ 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 ಲೇ, ಪವರು ಅನ್ನೋದು ಮೈ ಮೇಲೆ ಹಾಕೊಂಡ್ರೆ ಬಟ್ಟೆ ಎಲ್ಲ ಹಾಕೊಂಡು ಎಕ್ಸ್ಚೇಂಜ್ ಮಾಡ್ಕೊಳ್ಳೋದಕ್ಕೆ ಬ್ಲಡ್ ಅಲ್ಲಿ ಇರ್ಬೇಕು, ಒಳಗಿಂದ ಬರ್ಬೇಕು. ನೋಡ, ಈ ಸಂಘದ ಸಂಸ್ಥಾಪಕನು ನಾನೇ, ಅಧ್ಯಕ್ಷನೂ ನಾನೇ.
ಅಂದ್ರೆ ನೀನೇ ಯಾವಾಗ್ಲೂ ಅಧ್ಯಕ್ಷ ಆಗಿರ್ಬೇಕಾ? ನೀನ್ ಆದ್ಮೇಲೆ ನಿನ್ ಮಗ, ಅವನಾದ್ಮೇಲೆ ಅವನ್ ಮಗ, ನಾವ್ ಯಾವಾಗ್ಲೂ ಉಪಾಧ್ಯಕ್ಷರಾಗಿ ಇರ್ಬೇಕು, ಉಪಾಧ್ಯಕ್ಷರಾಗಿ ಸಾಯ್ಬೇಕಲ್ಲ.
ಲೇ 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 ಲೇ, ಕಾಲ ಕಾಲದಿಂದನೂ ವಾರು ಬಾರು ನಡೀತಾ ಇರೋದೇ ಹುಡುಗಿರಿಂದ ಕಣೋ. ನಿಮ್ ಹುಡುಗಿ ಕೀ ಕೊಟ್ಲು ಅಂತ ಮಾತಾಡ್ತಿದ್ಯಲ್ಲ.
ನೋಡು ನೋಡು, ನನ್ನ ಬಗ್ಗೆ ಏನಾದ್ರು ಮಾತಾಡು, ನನ್ನ ಹುಡುಗಿ ಬಗ್ಗೆ ಒಂದು ಮಾತಾಡಿದ್ರು ಚೆನ್ನಾಗಿರಲ್ಲ.
ಆ ಅವಳೇನ್ ದೊಡ್ಡ ಅದು, ಇವನೇನ್ ದೊಡ್ಡ ಇದು.
ಏ, ನಿಮ್ ಹುಡುಗಿ ದೊಡ್ಡ ನೀವುಳು, ನೀನೇ ದೊಡ್ಡ ಇವನು.
ಏಯ್ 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 ಏಯ್, ಕೊಡ್ರ ಅಲ್ಲಿ ಮಚ್ಚು, ಕೊಡ್ರ ಲಾಂಗು, ಎಲ್ಲಿ ಮಚ್ಚು?
ಏಯ್ ಏಯ್ ಏಯ್, ಯಾಕಾರು ತಲೆ ಎತ್ತೋವರೆಗೂ ಸಮಾಧಾನ ಇಲ್ಲ. ಬರಲೇ ಬರಲೇ.
ಒಂದೇ ಕಣಲೇ. ಸಿಂಹನ ಕಾಡಲ್ಲಿ ನೋಡಿದ್ಯಾ, ಝೂ ಅಲ್ಲಿ ನೋಡಿದ್ಯಾ, ಕೆಜೆಪುರದಲ್ಲಿ ನೋಡಿದ್ಯಾನೋ? ಮಗನೇ ತೆಗೆದು ಬಿಟ್ಟ ಅಂದ್ರೆ ಒಂದೂವರೆ ಟನ್ ವೇಟು. ನೋಡ್ತೀಯಾ ನೋಡ್ತೀಯನಾ?
ಏ ಮುಚ್ಚಲೆ, ನೀನ್ ಹೊಡೆಯೋವರೆಗೂ ನಾನು ಕಳ್ಳಕಾಯಿ ತಿಂತಿರ್ತೀನ.
ಈಗ ತಿಂತೀಯಲ್ಲ. ಏಯ್
ಹೋಗ್ರೋ ಮೈದಾನಕ್ಕೆ ಹೋಗಿ ಆಟ ಆಡೋಗ್ರೋ.
ಏಯ್, ನನ್ನ ಮೇಲೆ ಕೈ ಮಾಡ್ದಿಲ್ಲ, ಸಂಘ ನಿನ್ನ ಮೇಲೆ ಆಕ್ಷನ್ ತಗೊಳ್ತಾ ಕಣೋ.
ಏ, ಯಾವ ಬದ್ದಕ್ಕೆ ಆಕ್ಷನ್? ಫಸ್ಟ್ ಸಂಘದಲ್ಲಿ ದುಡ್ಡು ಖರ್ಚು ಎಷ್ಟು ಖರ್ಚಾಗದೆ ಅಂತ ಕ್ಲಿಯರ್ ಲೆಕ್ಕ ಹೇಳಲೆ, ಹೇಳಲೆ.
ನಿನಗೇನ ಲೆಕ್ಕ ಕೊಡೋದು?
ಲೇ, ಮೊದ್ಲು ಟೀ ಲೆಕ್ಕ ಕೊಡ್ರು, ಆಮೇಲೆ ಸಂಘದ ಲೆಕ್ಕ ನೋಡಿರಂತೆ.
ಚೀತು ಸಂಘದ ಮರ್ಯಾದೆನ ಒಬ್ಬ ಟೀ ಹೋಟ್ಲವನ್ ಮುಂದೆ ಅಡ ಇಟ್ಬಿಟ್ಟಲ್ಲ, ಈ ಸಂಘದ ಉಪಾಧ್ಯಕ್ಷ ಅಂತ ಹೇಳ್ಕೊಳಕ್ ನನಗೆ ನಾಚಿಕೆ ಆಯ್ತದೆ. ಥೂ.
ಏನೇನೇನೇನೇನೇನ, ನೀನು ಉಪಾಧ್ಯಕ್ಷನ? ಲೇ, ನಿನಗೆ ಇನ್ನೊಂದು ವಿಚಾರ ಗೊತ್ತಾ? ನಿನ್ನ ಉಪಾಧ್ಯಕ್ಷ ಸ್ಥಾನದಿಂದ ಕಿತ್ತಾಕಿ ಆಗ್ಲೇ ಟ್ವೆಂಟಿ ಸೆಕೆಂಡ್ಸ್ ಆಯ್ತು ಕಣೋ.
ಏ ಹೋಗಲೇ, ನೀನ್ ಕಿತ್ತಾಕೋದು, ನಾನೇ ಹೋಗ್ತೀನಿ ಕಣಲ್ಲ, ನಾನೇ ಗುಂಪು ಕಟ್ತೀನಿ, ನಾನೇ ಸಂಘ ಕಟ್ತೀನಿ. ಈ ಗೆಜ್ಜಾಪುರದಲ್ಲಿ ನಾರಾಯಣಗೂ ನಾಲ್ಕು ಜನ ಅವ್ರೆ ಅಂತ ತೋರಿಸ್ತೀನಿ ಕಣಲೇ.
ಲೇ, ಸಂಘ ಕಟ್ಟದವರೆಲ್ಲ ಚರಿತ್ರೆಯಲ್ಲಿ ಸ್ಥಾನ ಗಿಟ್ಸ್ಕೊಳಕ್ ಆಗಿಲ್ಲ ಕಣೋ. ನೋಡ್ತಾ ಇರು, ಒಂದಲ್ಲ ಒಂದ್ ದಿವಸ ನನ್ನ ಹಿಂದೆ ನಾಯಿ ತರ ಬರ್ತೀಯ ನೀನು.
ಏನ ನಾಯಿ ತರ ನಾನು?
ಹಾ ಹಾ ನೀನೇ. ಹಾ ಹಾ,
ಅಯ್ಯಲೇ, ಆ ಶಿವರುದ್ರಗೌಡನ್ ಮನೆ ಗನ್ ಕದಕ್ ಹೋದಾಗ ನಾಯಿ ತರ ಬಾಲ ಅಲ್ಲಾಡ್ಸ್ಕೊಂಡ್ ಬಂದಿದ್ ನೀನು.
ನಾನು ಸಿಂಹದ ತರ ಹೋದೆ ಕಣೋ, ನೀನೇ ನಾಯಿ ತರ ಹಿಂದೆ ಬಂದವನು. ಹಾ, ಏ ವಾಗಲ್ಲ, ಏ ವಾಗಲ್ಲ, ಏ ವಾಗ.
ಹೋಗಲೇ, ಏಯ್ ಕಡೀದ್ ಹೋಗ.
ನನ್ನ ಕೈಲಿ ಆಗಕ್ಕಿಲ್ಲ ಗೌಡ್ರೆ. ಆದ್ರೆ ಇವತ್ತು ಅವನು ಮಾತಾಡಿದ ವಿಷಯ ನೆನೆಸ್ಕೊಂಡ್ರೆ ನನ್ನ ಮೈಯೆಲ್ಲ ಬೆಂಕಿ ಆಗುತ್ತೆ ಗೌಡ್ರೆ.
ನಾನ್ ಹೇಳಿಲ್ವಾ ಗೌಡ್ರೆ ನಿಮ್ಗೆ ಆ ನನ್ ಮಕ್ಕಳದ ಕೆಲ್ಸ ಅಂತ?
ಆ ನನ್ ಮಕ್ಕಳನ್ನ ಹಿಂಗೆ ಬಿಟ್ರೆ ನಿಮ್ ಮಾನ ಮರ್ಯಾದಿನೆಲ್ಲ ಮೂರು ಕಾಸು ಗಲಾಟೆ ಹಾಕ್ಬಿಡ್ತಾರೆ ಗೌಡ್ರೆ.
ಹ್ಮ್.
ಅಂತ ದಿನ ಬಂದ್ರೆ ನೋಡಕ್ ನಾವು ಬದುಕಿರಲ್ಲ ಗೌಡ್ರೆ. ಬೇಗ ಏನಾದ್ರೂ ಮಾಡಿ.
ಅಣ್ಣ, ಆ ಮುದ್ದೇನಹಳ್ಳಿ ಅವರು ನಮ್ಮ ಹುಡುಗಿನ ನೋಡಕ್ ಬರ್ತೀವಿ ಅಂದ್ರಲ್ಲ, ಅವ್ರನ್ನ ನಾಳೆ ಬರಕ್ ಹೇಳಿ.
ಆ ಆ
ನಾಯ್ಡು, ನಾಳೆ ಬೆಳಗ್ಗೆ ಮಡಿಕೇರಿಗೆ ಹೋಗಿ ನಾಲ್ಕು ಜೀಪ್ ತರಬೇಕು. ಬೇಗ ರೆಡಿಯಾಗಿ ಬಂದ್ಬಿಡು.
ಗೌಡ್ರೆ, ನಾವೇನ್ ಹೇಳ್ತಾ ಇದೀವಿ, ನೀವೇನ್ ಹೇಳ್ತಾ ಇದ್ದೀರಾ?
ಹಾ, ಗನ್ ವಿಷಯ ಮುಗಿದೋಗಿರೋ ಅಧ್ಯಾಯ. ನಾನ್ ಮಾಡ್ಬೇಕಾಗಿರೋ ಕೆಲ್ಸ ತುಂಬಾ ಇದೆ. ಅವನ್ ಸಾವು ನನ್ನ ಕೈಯಲ್ಲೇ ಅಂದ್ಮೇಲೆ ಆ ದೇವರೇ ಬಂದ್ರೂ ಅವನ್ನ ಕಾಪಾಡೋಕ್ಕಾಗಲ್ಲ.